ಅಕ್ಕ ಚಂದ್ರಿಕಾ ತಂಗಿಯಾದ ಹರಿತನ ಜೊತೆ ಕೋಪದಿಂದ, ಹೇಳು, ಆ ಮಂದರಪಳ್ಳಿ ಸಂಬಂಧನ ನೀನು ಒಪ್ಕೋತೀಯಾ ಇಲ್ವಾ? ತಂಗಿ ಹರಿತ ಕೂಡ ಕೋಪದಿಂದ, ಒಪ್ಕೊಳ್ಳೋದಿಲ್ಲಕ್ಕ, ಒಪ್ಕೊಳ್ಳೋದಿಲ್ಲ ಅಂದ್ರೆ ಖಂಡಿತ ಒಪ್ಪಲ್ಲ. ನನ್ ಕಷ್ಟನ ಅರ್ಥ ಮಾಡ್ಕೊಳ್ದೆ ಹೀಗೆ ಮಾತಾಡ್ಬೇಡ. ನೀನ್ ಮಾತ್ರ ನನ್ ಕಷ್ಟನ ಅರ್ಥ ಮಾಡ್ಕೊಂಡ್ ಮಾತಾಡ್ತೀಯಾ ಇಲ್ಲ ತಾನೇ? ನೀನು ಏನೇ ಹೇಳಿದ್ರೂ ನಿನ್ ಕಷ್ಟನ ನನ್ನಿಂದ ತೀರ್ಸಕ್ಕಾಗಲ್ಲ. ನಾನ್ ಮಾತ್ರ ಅಲ್ಲ, ಆ ದೇವ್ರೇ ಬಂದ್ರೂ ಕೂಡ ನಿನ್ ಕಷ್ಟನ ಯಾವತ್ತೂ ತೀರ್ಸಕ್ಕಾಗೋದಿಲ್ಲ. ಹುಡುಗ ತುಂಬಾ ಚೆನ್ನಾಗಿದ್ದಾನೆ, ಮನೆ ಇದೆ, ವ್ಯವಸಾಯ ಮಾಡ್ತಾ ಇದ್ದಾನೆ, ಅವನ್ನ ಮದ್ವೆ ಮಾಡ್ಕೊಂಡು ಸಂತೋಷವಾಗಿ ಇರ್ಬೋದಲ್ವಾ? ನೀನ್ ಕೂಡ ಅದೇ ಊರಲ್ಲಿ ಒಳ್ಳೆ ಸಂಬಂಧ ನೋಡಿ ಮದ್ವೆ ಮಾಡ್ಕೊಕ್ಕ. ನಾವಿಬ್ರು ಒಂದೇ ಮನೆಯ ಸೊಸೆಯಾಗಿ ಹೋಗೋದಿದ್ರು ಒಂದೇ ಊರಲ್ಲಿ ಜೀವನ ಮಾಡ್ಬೋದಲ್ವಾ? ಏನ್ ಹೇಳ್ತೀಯ ಹರಿತಾ, ನಾವಿಬ್ರು ಅಕ್ಕ ತಂಗಿಯರಾಗಿ ಹುಟ್ಟಿದ್ರಿಂದ ಒಂದೇ ಮನೆಗೆ ಸೊಸೆಯಾಗಿ ಹೋಗ್ಬೇಕಾ ಅಥವಾ ಒಂದೇ ಊರಿಗೆ ಸೊಸೆಯಾಗಿ ಹೋಗ್ಬೇಕಂತ ಉಂಟಾ? ಅಕ್ಕ, ನಿನಗ್ ಬೇಕಾದ್ರೆ ಈ ಕೋರಿಕೆ ಇಲ್ದೇ ಇರ್ಬೋದು, ನನಗೆ ಇದೆ. ಇಲ್ ನೋಡು ಹರಿತಾ, ನೀನು ನನ್ ಕೋಪನ ತುಂಬಾ ಜಾಸ್ತಿ ಮಾಡ್ತಾ ಇದ್ದೀಯ. ನಂಗ್ ಕೋಪ ಬಂದ್ರೆ ಹೊಡೆದ್ಬಿಡ್ತೀನಿ. ನೀನ್ ನನ್ನ ಹೊಡೆದ್ರು ಬಡಿದ್ರು ನನ್ನ ತೀರ್ಮಾನದಲ್ಲಿ ಯಾವ ಬದಲಾವಣೆ ಕೂಡ ಇಲ್ಲ. ಹರಿತನ ಕೋಪ ನೋಡಿ ಚಂದ್ರಿಕನಿಗೆ ಏನೂ ಅರ್ಥ ಆಗ್ಲಿಲ್ಲ. ಏನ್ ಮಾಡೋದು ಅಂತ ಗೊತ್ತಾಗದೆ ಬೇಡಿಕೊಂಡು, ನಿನ್ಗೆ ಜೀವನ ಆ ಮಂದಾರಪಳ್ಳಿ ಗ್ರಾಮದಲ್ಲೇ ಇರ್ಬೇಕು ಅಂತ ಇದೆ, ಆದ್ರೆ ನನಗೆ ಯಾವ ರೀತಿ ನನ್ನ ಹಣೆ ಬರಹದಲ್ಲಿ ಆ ದೇವ್ರು ಬರ್ದಿದ್ದಾನೆ ಅಂತ ಗೊತ್ತಿಲ್ಲ ಅಲ್ವಾ? ಅದ್ಬಿಟ್ಟು ನೀನು ನಾನು ಕೋರಿಕೊಂಡಾಗ ಬರದಿಲ್ಲ ಕಣೆ, ಅರ್ಥ ಮಾಡ್ಕೊಳ್ಳೆ. ಅಕ್ಕ, ನಿನ್ನ ಬಿಟ್ಟು ನನ್ನಿಂದ ಬೇರೆ ಊರಿಗೆ ಹೋಗಿ ಜೀವನ ಮಾಡಕ್ಕೆ ಸಾಧ್ಯ ಇಲ್ಲ. ಹೋದ್ರೆ ಒಂದೇ ಮನೆಯ ಸೊಸೆಯಾಗಿ ಹೋಗೋಣ, ಇಲ್ಲದಿದ್ರೆ ಒಂದೇ ಊರಿನ ಸೊಸೆಯಾಗಿ ಹೋಗೋಣ. ಇದೇ ನನ್ನ ತೀರ್ಮಾನ. ನೀನೇ ನನ್ ಮಾತ್ನ ಕೇಳದೇ ಇದ್ದಾಗ ನಾನ್ ಮಾತ್ರ ಯಾಕೆ ನಿನ್ ಮಾತ್ ಕೇಳ್ಬೇಕು? ಹಾಗೆ ಹೇಳಿ ಚಂದ್ರಿಕಾ ಹೊರಗೆ ಬರುವಾಗ ಅದೇ ಸರಿಯಾದ ಸಮಯಕ್ಕೆ ಪುರೋಹಿತರು ಕೂಡ ಎದುರಿಗೆ ಬಂದ್ರು. ಅಬ್ಬಾ, ಮನೆಯಲ್ಲೇ ಇದ್ದೀರಾ? ನೀವೆಲ್ಲಾದ್ರೂ ಹೊರಗೆ ಹೋಗಿರ್ತೀರಾ ಅಂತ ತಿಳ್ಕೊಂಡಿದ್ದೆ. ಬನ್ನಿ ಪುರೋಹಿತರೇ ಬನ್ನಿ. ಮನೆಯಲ್ಲೇ ಇರೋದ್ರಿಂದ ಏನಯ್ಯ ಪ್ರಯೋಜನ? ನನ್ ತಂಗಿಗೆ ಎಷ್ಟೇ ಹೇಳಿದ್ರು ಕೂಡ ಆ ಮಂದರಪಳ್ಳಿ ಸಂಬಂಧಕ್ಕೆ ಹಾಗೆ ಅಂತ ಹೇಳಿದಾಗ ಪುರೋಹಿತರು ದಿಢೀರಂತ ಆಶ್ಚರ್ಯದಿಂದ, ನಿನ್ನ ತಂಗಿ ಒಪ್ಕೊಂಡ್ಲಾ ಹಾಗೆ ಅಂತ ಆಶ್ಚರ್ಯದಿಂದ ಕೇಳಿದಾಗ ಚಂದ್ರಿಕಾ, ಏನಾಯ್ತು ಪುರೋಹಿತರೇ, ಅಷ್ಟೊಂದು ಆಶ್ಚರ್ಯದಿಂದ ಕೇಳ್ತಾ ಇದ್ದೀರಾ? ನಿನ್ ತಂಗಿ ಹರಿತಾ ಸಂಬಂಧಕ್ಕೆ ಒಪ್ಕೊಂಡ್ಲಾ? ಇಲ್ಲ ಪುರೋಹಿತರೇ, ನಾನು ಎಷ್ಟೇ ಹೇಳಿದ್ರು ನನ್ ಮಾತ್ನ ಕೇಳದೇ ಇಲ್ಲ. ಒಪ್ಕೊಳ್ಳದೇ ಇರುವುದು ಚೆನ್ನಾಗಾಯ್ತು. ಯಾಕೆ ಹಾಗೆ ಹೇಳ್ತಿದ್ದೀರಾ? ಮದ್ವೆ ಸಂಬಂಧ ಅಲ್ವಾ, ಮನೆಯೊಳಗೆ ಹೋಗಿ ಮಾತಾಡೋಣಮ್ಮ. ಅಯ್ಯೋ, ನಾನ್ ನಿಮ್ನ ಹೊರಗಡೆನೆ ನಿಲ್ಸಿ ಮಾತಾಡ್ತಾ ಇದ್ದೀನಿ, ನನ್ನನ್ನು ಕ್ಷಮಿಸಿ, ಬನ್ನಿ ಒಳಗೆ. ಹರಿತಾ, ಪುರೋಹಿತರು ಬಂದಿದ್ದಾರೆ, ಅವರಿಗೆ ಕೂರ್ಲಿಕ್ಕೆ ಚೈರ್ನ ರೆಡಿ ಮಾಡು. ಹಾಗೆ ಹೇಳಿ ಪುರೋಹಿತ್ನ ಕರ್ಕೊಂಡು ಚಂದ್ರಿಕಾ ಮನೆಯೊಳಗೆ ಹೋದ್ಲು. ಪುರೋಹಿತರು ಚೇರ್ ಮೇಲೆ ಕೂತು ಸಿಟಿಯಲ್ಲಿರುವ ಶ್ರೀಮಂತ ಮನೆತನದ ಅಣ್ಣ ತಮ್ಮಂದಿರ ಸಂಬಂಧವನ್ನು ಹೇಳಿದ್ರು. ನೀವಿಬ್ಬರು ನಾನ್ ಹೇಳದ್ನ ಸರಿಯಾಗಿ ಕೇಳ್ಕೊಳ್ಳಿ. ಸಿಟಿಯಲ್ಲಿ ವಿಕಾಸ್, ಆಕಾಶ ಅಂತ ಅಣ್ಣ ತಮ್ಮಂದಿರು ಇದ್ದಾರೆ. ಅವರು ಕೂಡ ನಿಮ್ಮ ಹಾಗೇನೆ ಒಂದೇ ಮನೆಯ ಅಕ್ಕ ತಂಗಿಯರು ಬೇಕು ಅಂತ ಸಂಬಂಧನ ಹುಡುಕ್ತಿದ್ದಾರೆ. ನೀವು ಮಾತ್ರ ಒಪ್ಕೊಂಡ್ರೆ ಅವರೇ ನಿಮ್ಗೆ ಎಲ್ಲ ಖರ್ಚೆಲ್ಲ ನೋಡ್ಕೊಂಡು ಮದ್ವೆ ಮಾಡ್ಕೊಂಡು ಕರ್ಕೊಂಡೋಗ್ತಾರೆ. ಏನ್ ಹೇಳ್ತೀರಾ? ಹಾಗೆ ಹೇಳಿದಾಗ ಹರಿತಾ ಸಂತೋಷದಿಂದ, ನಮ್ಮ ಇಬ್ರಿಗೂ ಒಪ್ಪಿಗೆ ಇದೆ ಅಂತ ಆ ಅಣ್ಣ ತಮ್ಮಂದಿರ ಜೊತೆ ಹೇಳ್ಬಿಡಿ ಪುರೋಹಿತರೇ.
ಏನಮ್ಮ ಚಂದ್ರಿಕಾ, ಅಷ್ಟೊತ್ತು ಆಲೋಚನೆ ಮಾಡ್ತಾ ಇದ್ದೀಯಾ? ಇಲ್ಲ ಪುರೋಹಿತರೇ, ಅವರು ಶ್ರೀಮಂತರು, ನಾವು ತುಂಬಾ ಬಡವರು, ಅದ್ರ ಬಗ್ಗೆನೇ ಆಲೋಚನೆ ಮಾಡ್ತಿದ್ದೀನಿ. ಹಣ ಇರುವವರು ಇಲ್ಲದವರು ಅಂತ ಅವರಿಗೆ ಯಾವ ಭೇದ ಭಾವನೂ ಇಲ್ಲ. ಅವರಿಗೆ ಬೇಕಾಗಿರೋದು ಒಳ್ಳೆ ಮನಸ್ಸಿರುವ ಅಕ್ಕ ತಂಗಿಯರು ಮಾತ್ರ. ಅವರ ಮೇಲೆ ಯಾವ ಸಂಶಯನೂ ಪಡದೆ ನನ್ನ ಮೇಲೆ ನಂಬಿಕೆ ಇಟ್ಟು ಅಕ್ಕ ತಂಗಿಯರಿಬ್ಬರು ಮದ್ವೆ ಮಾಡ್ಕೊಂಡು ಆರಾಮವಾಗಿರಿ. ಹಾಗೆ ಹೇಳಿದ ತಕ್ಷಣ ಚಂದ್ರಿಕಾ ಮತ್ತು ಹರಿತಾ ಮದುವೆಗೆ ಒಪ್ಪಿಕೊಂಡ್ರು. ಹೀಗೆ ದೊಡ್ಡ ಮಂಟಪದಲ್ಲಿ ತುಂಬಾ ವೈಭೋಗದಿಂದ ಅಕ್ಕ ತಂಗಿಯರಿಬ್ಬರಿಗೂ ಮದುವೆಯಾಯಿತು. ಅಕ್ಕ ತಂಗಿಯರಿಬ್ಬರು ತುಂಬಾ ಅದೃಷ್ಟ ಮಾಡಿರುವವರು. ಅಕ್ಕ ತಂಗಿಯರಿಬ್ಬರು ಒಂದೇ ಮನೆಯಲ್ಲಿ ಸಂತೋಷವಾಗಿ ಜೀವನ ಮಾಡ್ತಿದ್ರು. ಮನೆಯ ಕೆಲಸವನ್ನೆಲ್ಲ ಅಕ್ಕ ತಂಗಿಯರು ತುಂಬಾ ಅಚ್ಚುಕಟ್ಟಿನಿಂದ ಮಾಡ್ತಾ ಇದ್ರು. ಅಣ್ಣ ತಮ್ಮಂದಿರು ಇಬ್ಬರು ತುಂಬಾ ಕಷ್ಟಪಟ್ಟು ಬಿಸ್ನೆಸ್ ಅಲ್ಲಿ ಒಳ್ಳೆ ಲಾಭ ಸಂಪಾದನೆ ಮಾಡ್ತಾ ಇರುವಾಗ ಅಕ್ಕ ತಂಗಿಯರಿಬ್ಬರು ಕಾರಲ್ಲಿ ಸಿಟಿ ತುಂಬಾ ಸುತ್ತಾಡ್ಕೊಂಡು ಶಾಪಿಂಗ್ ಮಾಡ್ಕೊಂಡು ಚಿನ್ನದ ಅಂಗಡಿಗೆ ಹೋಗಿ ಬೇಕಾದ ಚಿನ್ನವನ್ನು ತೆಗೆದುಕೊಂಡು ಬ್ಯೂಟಿ ಪಾರ್ಲರ್ಗೆ ಹೋಗಿ ಪದೇ ಪದೇ ಮೇಕಪ್ ಮಾಡ್ಕೊಂಡು ಸುತ್ತಾಡ್ತಿದ್ರು. ಹೀಗೆ ಒಂದು ದಿನ ಐಸ್ ಕ್ರೀಮ್ ಪಾರ್ಲರಲ್ಲಿ ಐಸ್ ಕ್ರೀಮ್ ತಿನ್ನುತ್ತಾ, ನಿಜವಾಗ್ಲೂ ನಾವಿಬ್ರು ಅದೃಷ್ಟ ಮಾಡಿದವರಲ್ವಮ್ಮ? ಹೌದಕ್ಕ, ಸ್ವಲ್ಪ ಅಲ್ಲ ತುಂಬಾ. ಬಡವರಾದ ನಮಗೆ ಶ್ರೀಮಂತ ಅಣ್ಣ ತಮ್ಮಂದಿರು ಸಿಕ್ಕಿರುವುದು ನಾವು ಮಾಡಿದ ಪುಣ್ಯ. ನಾವು ತುಂಬಾ ಅದೃಷ್ಟ ಮಾಡಿದೀವಿ. ನಮಗೆ ಈ ಸಂಬಂಧವನ್ನು ಹುಡುಕಿಕೊಟ್ಟ ಪುರೋಹಿತರಿಗೆ ನಾವು ಏನಾದ್ರೂ ಮಾಡ್ಲೇಬೇಕು. ನಾವು ಫ್ರೀ ಇರುವಾಗ ಒಂದ್ಸಲ ಪುರೋಹಿತರ ಮನೆಗೆ ಹೋಗಿ ಅವ್ರ ಕೈಯಲ್ಲಿ ಒಂದ್ ಹತ್ತು ಸಾವಿರ ಕೊಟ್ಟು ಬರೋಣ. ಅಯ್ಯೋ ಅಕ್ಕ, ಬರೀ ಹತ್ತು ಸಾವಿರನ? ನಾವಿರುವ ಸ್ಟೇಟಸ್ಸಿಗೆ ಜಾಸ್ತಿ ಕೊಡ್ಬೇಕು. ಹೀಗೆ ಮಾತಾಡ್ಕೊಂಡು ಕಾರಲ್ಲಿ ಹೊರಟೋದ್ರು. ಹೀಗೆ ದಿನಗಳು ಕಳೆಯಿತು. ಅಣ್ಣ ತಮ್ಮಂದಿರಾದ ಆಕಾಶ್ ಮತ್ತು ವಿಕಾಸಿಗೆ ಬಿಸ್ನೆಸ್ಸಲ್ಲಿ ಜಗಳವಾಯಿತು. ಹೀಗಾಗಿ ಅಣ್ಣ ತಮ್ಮಂದಿರಿಬ್ಬರು ಜೋರಾಗಿ ಜಗಳ ಮಾಡ್ತಿದ್ರು. ಆ ಶಬ್ದ ಕೇಳಿ ಹರಿತನಿಗೆ ತುಂಬಾ ಕೋಪ ಬಂತು. ಅಕ್ಕ, ಏನಂತೆ ಭಾವನಿಗೆ ನಮ್ಮ ಮನೆಯವ್ರನ್ನ ಬೈತಿದ್ದಾರೆ? ಏನಾದ್ರೂ ತಪ್ಪು ಮಾಡಿರ್ಬೇಕು. ಏನು, ನನ್ ಮನೆಯವರೇ ತಪ್ಪು ಮಾಡದ, ನಿನ್ ಗಂಡ ತಪ್ಪು ಮಾಡಲ್ವಾ? ನನ್ ಗಂಡ ಯಾವುದು ತಪ್ಪು ಮಾಡೋದಿಲ್ಲ ಕಣೆ. ಹೌದೌದು, ಎಲ್ಲ ತಪ್ಪುನು ನನ್ ಗಂಡನೇ ಮಾಡೋದ್ ನೋಡು. ಅದಕ್ಕೆ ತಾನೇ ನಿನ್ ಮಾವ ಬೈತಾ ಇದ್ದಾರೆ. ಮಾವ ನನ್ ಗಂಡನ ಬೈಯೋದ್ ಮಾತ್ರ ಅಲ್ಲ, ತುಂಬಾನೇ ಅಧಿಕಾರ ಮಾಡ್ತಿದ್ದಾರೆ. ಈ ಮನೆ ಅವರಿಗೆ ಮಾತ್ರ ಸ್ವಂತನ? ನನ್ ಗಂಡನಿಗೆ ಆಸ್ತಿಯಲ್ಲಿ ಪಾಲಿಲ್ವಾ? ಏ, ಅವ್ರು ನಿನ್ ಭಾವ ಕಣೆ, ಮರ್ಯಾದೆ ಇಲ್ದೆ ಹಾಗೆಲ್ಲ ಮಾತಾಡ್ತಿದ್ದೀಯಾ? ಏನಕ್ಕ ಮರ್ಯಾದೆ ಕೊಡೋದು? ನನ್ ಮರ್ಯಾದೆ ಏನು ಅಂತ ಇವಾಗ ನೋಡು. ಹೋಗಿ ಭಾವನನ್ನೇ ಕೇಳ್ತೀನಿ, ಯಾಕೆ ನನ್ ಗಂಡನ್ ಜೊತೆ ಹಾಗೆ ಜಗಳ ಮಾಡ್ತಿದ್ದೀರಾ ಅಂತ. ಹಾಗೆ ಹೇಳ್ಕೊಂಡು ಅಲ್ಲಿಂದ ಅವಳ ಭಾವನ ಬಳಿ ಬಂದ್ಲು. ಏನ್ ಮಾವ, ನನ್ ಗಂಡ ಏನ್ ತಪ್ಪು ಮಾಡಿದ್ರು ಅಂತ ಅವ್ರನ್ನ ನಿಲ್ಸಿ ಇಷ್ಟೊಂದು ಜಗಳ ಮಾಡ್ತಾ ಇದ್ದೀರಾ? ಹಾಗೆ ಹೇಳಿದಾಗ ಆ ಮಾತನ್ನು ಕೇಳಿ ವಿಕಾಸಿಗೆ ಕೋಪ ಬಂದು ತನ್ನ ಹೆಂಡತಿಗೆ ಬಾರಿಸ್ದ. ಅವನ ಕೈಯ ಗುರುತು ಕೆನ್ನೆಯಲ್ಲಿ ಅಚ್ಚು ಬಿದ್ದಿತ್ತು. ಅದನ್ನು ನೋಡಿ ಅಕ್ಕ ಮತ್ತು ಭಾವ ಆಶ್ಚರ್ಯಪಟ್ರು. ಹರಿತಾ ಕಣ್ಣೀರಾಕಿಕೊಂಡು, ಏನ್ರಿ, ನಾನ್ ನಿಮಗೆ ತಾನೇ ಸಪೋರ್ಟ್ ಮಾಡ್ದೆ, ಯಾಕೆ ನನ್ನ ಹೊಡೆದ್ರಿ? ನೀವು ಅಕ್ಕ ತಂಗಿಯರಿಬ್ರು ಮಾಡಿದ ಕೆಲ್ಸದಿಂದ ಇವತ್ ನಾವು ಇಷ್ಟು ಜೋರಾಗಿ ಜಗಳ ಮಾಡ್ಕೊಳ್ತಾ ಇದ್ದೀವಿ. ನಾವು ಮಾಡಿದ ತಪ್ಪಿಂದ ನೀವಿಬ್ರು ಜಗಳ ಮಾಡ್ಕೋತಿದ್ದೀರಾ? ಹೌದು, ಮೊನ್ನೆ ಮೊನ್ನೆ ಚಿನ್ನದ ಅಂಗಡಿಗೆ ಹೋಗಿ ನೀವಿಬ್ರು ಚೆಕ್ ಕೊಟ್ರಾ? ಹೌದು ರೀ, ಹರಿತಾನೇ ಬರ್ದಿದ್ದು, ಹತ್ತು ಲಕ್ಷ ಬರ್ದಿದ್ಲು.
ಹತ್ತು ಲಕ್ಷನಾ? ಅದು ಹತ್ತು ಲಕ್ಷ ಅಲ್ಲ, ಕೋಟಿಗೂ ಲಕ್ಷಕ್ಕೂ ಹೇಗೆ ಬರೆಯೋದು ಅಂತ ಗೊತ್ತಿಲ್ಲದೆ ಬರೆದು ಕೊಟ್ಟು ಬಂದಿದ್ದೀರಾ? ಚೆಕ್ ಬರೆದು ಕೊಡುವುದಕ್ಕೆ ಮುಂಚೆ ಒಂದ್ಸಲಕ್ಕೆ ಎರಡು ಸಲ ನೋಡಿ ಚೆಕ್ ಮಾಡಿ ಕೊಡಬಾರ್ದಾ? ನೀವು ಮಾಡಿದ ತಪ್ಪಿನಿಂದ ನಮಗೆ ಕೋಟಿ ಲಾಸ್ ಆಗಿದೆ. ಹರಿತಾ, ಕೋಟಿ ರೂಪಾಯಿಗೆ ಚೆಕ್ ಕೊಡುವಷ್ಟು ನಿನ್ ಜೊತೆ ಹಣ ಇದೆಯಾ? ಇಲ್ಲ ರೀ, ಏನೋ ಗೊತ್ತಿಲ್ಲದೆ ಕೊಟ್ಬಿಟ್ಟೆ. ನೀನ್ಯಾರು, ಎಲ್ಲಿಂದ ಬಂದೆ, ನಿನ್ ಸ್ಟೇಟಸ್ ಏನು ಅಂತ ನಾನು ಹೇಳಿ ನಿನ್ಗೆ ಅರ್ಥ ಆಗ್ಬೇಕಾಗಿಲ್ಲ. ಚಂದ್ರಿಕಾ, ನಾವು ಹೇಳೋ ಮಾತನ್ನ ಸರಿಯಾಗಿ ಕೇಳ್ಕೊಳ್ಳಿ. ಇನ್ಮುಂದೆ ಹೊರಗಡೆಗೆ ಮಾತ್ರ ನಾವು ಗಂಡ ಹೆಂಡ್ತಿ, ಆದ್ರೆ ಮನೆಯೊಳಗೆ ಡೈವರ್ಸ್ ಆದವರು. ಅಂದ್ರೆ ಏನ್ರಿ ಅರ್ಥ ಆಗ್ತಾ ಇಲ್ಲ? ಕಿಚನ್ನ ಎರಡು ಭಾಗ ಮಾಡಿ ನೀವೊಂದು ಕಡೆ ನಾವು ಒಂದು ಕಡೆ, ಹಾಲ್ನ ಎರಡು ಭಾಗ ಮಾಡಿ ನೀವು ಒಂದು ಕಡೆ ನಾವು ಒಂದು ಕಡೆ. ಒಂದು ಕಡೆ ಬಡ ಅಕ್ಕ ತಂಗಿಯರು ಇರ್ತೀರಾ, ಇನ್ನೊಂದು ಕಡೆ ರಿಚ್ ಅಣ್ಣ ತಮ್ಮಂದಿರಿರ್ತೀವಿ. ಬಾ ವಿಕಾಸ್, ಹೋಗೋಣ. ಹಾಗೆ ಅಂತ ಹೊರಟೋದ್ರು. ಅವ್ವ, ನಮ್ಮಿಬ್ಬರನ್ನ ಕ್ಷಮಿಸಿ, ಇನ್ ಮುಂದೆ ನಾವು ಯಾವ ತಪ್ಪು ಮಾಡಲ್ಲ. ಈ ಮನೆ ಬಿಟ್ಟು ಎಲ್ಲೂ ಹೋಗಲ್ಲ, ಯಾವ ಅಂಗಡಿಗೂ ಹೋಗಿ ಶಾಪಿಂಗು ಮಾಡೋದಿಲ್ಲ. ನಮ್ನ ಕ್ಷಮಿಸಿ, ಇನ್ ಮುಂದೆ ತಪ್ಪು ಮಾಡಲ್ಲ. ಉದೂರಿ, ಇದು ಒಂದು ಸಲ ನಮ್ಮಿಬ್ಬರನ್ನ ಕ್ಷಮಿಸಿ, ತಪ್ಪು ಮಾಡಲ್ಲ. ಅಕ್ಕ ತಂಗಿಯರಾದ ನೀವಿಬ್ಬರು ಈ ಶಿಕ್ಷೆನ ಅನ್ಭವಿಸ್ಲೇಬೇಕು. ನೀವು ನಮ್ ಜೊತೆ ಇದ್ರೆ ಸಂತೋಷವಾಗಿರ್ಬೋದು, ಆದ್ರೆ ನಮ್ಮಿಂದ ನಿಮ್ ಜೊತೆ ಇರೋದ್ರಿಂದ ಯಾವ ಲಾಭನೂ ಇಲ್ಲ. ಒಂದು ಕೋಟಿ ನಷ್ಟನೇ. ಅದನ್ನ ನಿಮ್ಮಿಂದ ತಿರುಗಿ ಕೊಡಕ್ಕಾಗುತ್ತಾ? ರೀ, ನನ್ನ ಕ್ಷಮಿಸ್ರಿ. ನೀವಿಬ್ರು ತಪ್ಪು ಮಾಡಿ ನಮ್ಮ ಅಣ್ಣನಿಗೆ ಎದುರು ಮಾತು ಮಾತಾಡ್ತೀಯಾ? ನೀನ್ ನನ್ನಿಂದ ದೂರ ಆಗಿದ್ದಕ್ಕೆ ನಾನು ಚಿಂತೆ ಮಾಡ್ತಿಲ್ಲ. ಇಷ್ಟು ವರ್ಷದಲ್ಲಿ ಒಂದಿನ ಕೂಡ ನಮ್ಮ ಅಣ್ಣ ನನ್ನ ಮೇಲೆ ಜಗಳ ಮಾಡ್ಲಿಲ್ಲ. ಹಾಗೆ ಹೇಳಿ ಕಣ್ಣೀರಾಕುತ್ತಾ ಅಲ್ಲಿಂದ ಹೊರಟೋದ. ಅಂದಿನಿಂದ ಕಿಚನ್ ಕೂಡ ಎರಡು ಭಾಗ ಆಯಿತು. ಒಂದು ಕಡೆ ಅಕ್ಕ ತಂಗಿಯರು ಅಡಿಗೆ ಮಾಡಿದ್ರೆ, ಮತ್ತೊಂದು ಕಡೆ ಅಣ್ಣ ತಮ್ಮಂದಿರಿಬ್ಬರು ಅಡಿಗೆ ಮಾಡ್ಕೊಂಡು ಜೀವನ ಮಾಡ್ತಿದ್ರು. ಹೀಗೆ ದಿನಗಳು ಕಳೀತಾ ಇತ್ತು. ಹೀಗಿರುವಾಗ ಅಣ್ಣ ತಮ್ಮಂದಿರು ಮಾಡುವ ಅಡಿಗೆ ಅವರಿಗೆ ಇಷ್ಟ ಆಗ್ತಿರ್ಲ. ಅದ್ರಿಂದ ಅಕ್ಕ ತಂಗಿಯರನ್ನು ಕ್ಷಮಿಸಿ ಒಪ್ಪಿಕೊಂಡ್ರು. ಬಡ ಅಕ್ಕ ತಂಗಿ ವರ್ಸಸ್ ರಿಚ್ ಅಣ್ಣ ತಮ್ಮಂದಿರು ಅಂದಿನಿಂದ ಅವರವರು ಮಾಡಿದ ತಪ್ಪನ್ನು ಒಪ್ಪಿಕೊಂಡು ಇನ್ಮುಂದೆ ಆ ರೀತಿ ತಪ್ಪು ಯಾವತ್ತೂ ಮಾಡುವುದಿಲ್ಲ ಅಂತ ಅವರ ತಪ್ಪನ್ನು ಒಪ್ಪಿಕೊಂಡು ಸಂತೋಷವಾಗಿ ಜೀವನವನ್ನು ಮಾಡಿದ್ರು.
ಬೆಳಿಗ್ಗೆನೆ ಬಿಸಿ ಬಿಸಿಯಾಗಿ ದೋಸೆ ಚಟ್ನಿ ಎಲ್ಲಾನು ಮಾಡಿಟ್ಟು ಚಂದ್ರಿಕಾ ಹಾಲ್ಗೆ ಬಂದ್ಲು. ಹಾಲಲ್ಲಿರುವ ಕ್ಲಾಕ್ನ ನೋಡಿದ್ಲು. ಆವಾಗ ಗಂಟೆ ಒಂಬತ್ತಾಗಿತ್ತು. ಚಂದ್ರಿಕಾ ಅದನ್ನ ನೋಡಿ ಟೆನ್ಷನ್ ಆಗಿ, ಅರೇ ಅಷ್ಟ್ ಬೇಗ ಒಂಬತ್ ಗಂಟೆ ಆಗ್ಬಿಡ್ತಾ? ಮಾಧವಯ್ಯ ಮಾಸ್ಟರ್ ಅವರು ಒಂಬತ್ ಗಂಟೆಗೆ ಮನೆಗೆ ಬರೋಕ್ ಹೇಳಿದ್ರು, ಆದ್ರೆ ತಂಗಿ ಇನ್ನು ಎದ್ದೇಳೇ ಇಲ್ವಲ್ಲ. ಏನಪ್ಪಾ ನನ್ ಜೀವನ, ಬೆಳಿಗ್ಗೆ ಎದ್ದಾಗ್ಲಿಂದ ನಿದ್ರೆ ಮಾಡೋ ತನಕ ಈ ರೀತಿ ಓಡ್ಕೊಂಡೇ ಇರ್ಬೇಕಾ ಹಾಗಂತ ಅನ್ಕೊಂಡು ಚಂದ್ರಿಕಾ ತಕ್ಷಣ ಮನೆ ಹಿಂಭಾಗಕ್ಕೆ ಬಂದ್ಲು. ಆವಾಗ ಬಾತ್ರೂಮಲ್ಲಿ ಇದ್ದ ಸ್ಟೂಲಲ್ಲಿ ಕೂತ್ಕೊಂಡು ಹರಿತಾ ನಿದ್ರೆ ಮಾಡ್ತಿದ್ಲು. ಚಂದ್ರಿಕಾ ಕೋಪದಿಂದ, ಇವಳು ಯಾಕಪ್ಪ ಈ ರೀತಿ ಮಾಡ್ತಾ ಇದ್ದಾಳೆ, ಯಾವಾಗ ಬೇಕಾದ್ರೂ ಎಲ್ ಬೇಕಾದ್ರೂ ನಿದ್ರೆ ಮಾಡ್ತಾನೆ ಇರ್ತಾಳೆ. ನನ್ ಕಷ್ಟನ ನನ್ ತಂಗಿ ಯಾವಾಗ ಅರ್ಥ ಮಾಡ್ಕೊಂಡು ನನಗೆ ತಕ್ಕಂಗೆ ನಡ್ಕೊಳ್ತಾಳೋ ಏನೋ ಹಾಗಂತ ಚಂದ್ರಿಕಾ ಸ್ವಲ್ಪ ಕೂಡ ಆಲಸ್ಯ ಮಾಡದೆ ಅಲ್ಲಿರುವ ವಾಟರ್ ಪೈಪನ್ನ ಓಪನ್ ಮಾಡಿ ಹರಿತಾ ಮೇಲೆ ನೀರು ಇದ್ಲು. ಒಳ್ಳೆ ನಿದ್ರೆಯಲ್ಲಿದ್ದ ಹರಿತಾ ಅವಳ ಮೇಲೆ ನೀರ್ ಬಿದ್ದ ತಕ್ಷಣ ಬೆಚ್ಚಿ ಬಿದ್ದು ಎಚ್ಚರವಾದ್ಲು. ಅವಳ ಕೋಪ ಬಂದ್ರೂ ಕೂಡ ಅವಳ ಅಕ್ಕನೇ ನೀರು ಉಯ್ತಾ ಇರೋದನ್ನ ನೋಡಿ ಶಾಂತವಾಗಿ, ನೀನಾ ಅಕ್ಕ, ಹೌದ್ ಕಣೆ, ನಾನೇ. ಎಂಟು ಗಂಟೆಗೆ ಎಬ್ಸಿ ಸ್ನಾನ ಮಾಡಿ ಬಾರೆ ಅಂತ ಹೇಳಿದ್ರೆ ಇಷ್ಟೊತ್ತು ಕೂತ್ಕೊಂಡು ನಿದ್ರೆ ಮಾಡ್ತಾ ಇದೀಯಾ? ಬೇಗ ಸ್ನಾನ ಮಾಡಿ ಬಾ, ಅಲ್ಲಿ ಮಾಸ್ಟರ್ ನಮಗೋಸ್ಕರ ಕಾಯ್ತಾ ಇದ್ದಾರೆ. ಹಾಗಂತ ಹೇಳಿ ನೀರು ಉಯ್ಯೋದನ್ನ ನಿಲ್ಸಿದ್ಲು. ಅಕ್ಕ, ನಾನ್ ಲೇಟ್ ಆಗೋದಕ್ಕೆ ಕಾರಣ ನಾನಲ್ಲ, ನೀನು. ನಾನಾ? ನಾನ್ ಹೇಗೆ ಕಾರಣ? ಒಂಬತ್ತು ಗಂಟೆಗೆ ಮಾಸ್ಟರ್ ಮನೆಗೆ ಹೋಗ್ಬೇಕು ಅನ್ನೋದ್ರಿಂದ ತಾನೇ ನಿನ್ನನ್ನ ಎಂಟು ಗಂಟೆಗೆಲ್ಲ ನಾನು ಎಬ್ಸಿದ್ದು. ಎಬ್ಬಿಸ್ದೆ ಸರಿ, ಆದ್ರೆ ನಾನು ಸೋಮಾರಿ ಅನ್ನೋದನ್ನ ನೀನು ಮರ್ತೋದೆ ಅಲ್ವಾ? ಅದಕ್ಕೆ ನೀನೇ ಕಾರಣ ಅಂತ ಹೇಳ್ತಾ ಇದ್ದೀನಿ. ಹಾಗಂತ ಹರಿತಾ ಹೇಳಿದಾಗ ಚಂದ್ರಿಕಾ ಎರಡ್ ಕೈಯನ್ನ ಬಾಯಲ್ಲಿಟ್ಕೊಂಡು ತನ್ನ ತಂಗಿನ ನೋಡಿ, ಅಮ್ಮ ತಂಗಿ, ನಿನ್ ಸೋಮಾರಿತನ ಗೊತ್ತಿದ್ರು ಕೂಡ ನಾನು ನಿನ್ನ ಹಾಗೆ ಬಿಟ್ಟೆ ನೋಡು. ನಿಜವಾಗ್ಲೂ ನಾನೇ ತಪ್ಪು ಮಾಡ್ದೆ. ಸ್ನಾನ ಮಾಡಿ ಬಂದ್ರೆ ಊಟ ಮಾಡಿ ಹೋಗ್ಬೋದು. ಅಕ್ಕ, ನೀನ್ ಹೇಳಿದೆಲ್ಲ ನಡಿಬೇಕಂದ್ರೆ ಮೊದ್ಲು ನನ್ನ ಬ್ರಷಲ್ಲಿ ಪೇಸ್ಟ್ ಹಾಕಿ ಕೊಡು, ಹಾಗೇನೆ ಸ್ನಾನ ಮಾಡಕ್ಕೆ ಸೋಪ್ ತಗೊಂಡ್ ಬಂದಿಡು, ಹಾಗೇನೆ ಟವಲ್ನ ತಗೊಂಡ್ ಬಂದು ಡೋರ್ ಮೇಲೆ ಹಾಕು, ಹೀಗೆ ಎಲ್ಲಾನು ಮಾಡ್ಬೇಕು. ಇನ್ನೊಂದಕ್ಕ. ಹಾಗಂತ ಹರಿತಾ ಹೇಳ್ತಾ ಇದ್ದಾಗ ಚಂದ್ರಿಕಾ ಒಂದ್ ಕೈಯಲ್ಲಿ ಪೇಸ್ಟ್ ಇರೋ ಬ್ರಷ್, ಇನ್ನೊಂದ್ ಕೈಯಲ್ಲಿ ಸೋಪ್, ಹಾಗೇನೆ ಹೆಗಲ್ ಮೇಲೆ ಟವಲ್ನ ತಗೊಂಡ್ ಬಂದ್ಲು. ಹರಿತಾ, ನೀನ್ ಹೇಳ್ತಾ ಇರುವಾಗ್ಲೇ ನಾನು ಎಲ್ಲಾನು ತಗೊಂಡ್ ಬಂದ್ಬಿಟ್ಟೆ. ಬೇಗ ಸ್ನಾನ ಮಾಡಿ ಹೊರಗಡೆ ಬರೆ, ನಾನು ಹೋಗಿ ಸ್ಕೂಟಿ ಒರೆಸ್ತೀನಿ. ನನ್ನಕ್ಕ ತುಂಬಾ ಒಳ್ಳೆ ಅಕ್ಕ. ಹಾಗಂತ ಹೇಳಿ ಚಂದ್ರಿಕಾ ಕೈಯಿಂದ ಬ್ರಷ್ ತಗೊಂಡ್ಲು ಹರಿತಾ. ಚಂದ್ರಿಕಾ ತುಂಬಾನು ಸಂತೋಷದಿಂದ ಮನೆಯಿಂದ ಹೊರಗಡೆ ಇರುವ ಹಳೆ ಸ್ಕೂಟಿ ಹತ್ರ ಬಂದ್ಲು. ಆವಾಗ ಸೂಪರ್ ಆಗಿರುವ ಒಂದು ಬೈಕಲ್ಲಿ ವರುಣ್ ಅನ್ನುವ ಹುಡುಗ ಬಂದಿದ್ದ. ಕನ್ನಡಕ ಹಾಕೊಂಡು ನೋಡಕ್ಕೆ ಹೀರೋ ತರಾನೇ ಇದ್ದ. ಇಲ್ಲಿ ಕ್ಯಾಟ್ರಿಂಗ್ ಮಾಡುವ ಅಕ್ಕ ತಂಗಿ? ಆ ನಾವೇ. ಹೇಳಿ, ಏನ್ ಫಂಕ್ಷನ್, ಎಲ್ಲಿ ಫಂಕ್ಷನ್, ಯಾವಾಗ, ನಿಮಗೆ ಏನೇನ್ ಅಡಿಗೆ ಬೇಕು, ಯಾವ ಥರದ ಲಿಸ್ಟ್ ಬೇಕು, ಏನಾನ ಹೇಳಿದ್ರೆ ನಾವು ಮಾಡ್ತೀವಿ. ಹಾಗಂತ ಹೇಳ್ತಾ ಇದ್ದ ಚಂದ್ರಿಕಾನ ಅವನು ಹಾಗೇನೆ ನೋಡ್ತಾ ಇದ್ದ. ನೀವ್ ಈ ಥರ ಬ್ರೇಕೇ ಕೊಡದೆ ಮಾತಾಡ್ತಾ ಇದ್ರೆ ನಾನ್ ಹೇಗೆ ಹೇಳೋದ್ರಿ? ಹಾಗಂತ ಹೇಳಿದಾಗ ಚಂದ್ರಿಕಾ ಸ್ವಲ್ಪ ಕೋಪದಿಂದ ನೋಡಿದ್ಲು. ಇಲ್ ನೋಡಿ, ನಾನು ರಾಘವಯ್ಯ ಮಾಸ್ಟರ್ ಮಗ. ಅಪ್ಪ ನಿಮ್ಮನ್ನ ಒಂಬತ್ತು ಗಂಟೆಗೆ ಬರಕ್ ಹೇಳಿದ್ರಂತೆ, ನೀವು ಬಂದಿಲ್ಲ, ಅದಕ್ಕೆ ನನ್ನನ್ ಕಳ್ಸಿದ್ರು. ಹಾಗಂತ ವರುಣ್ ಹೇಳ್ದಾಗ ಚಂದ್ರಿಕಾ, ಅಷ್ಟರಲ್ಲಿ ಒಂಬತ್ತು ಗಂಟೆ ಆಯ್ತಾ? ಸಾರಿ, ನನ್ ತಂಗಿಯಿಂದಾನೇ ಇದೆಲ್ಲ ಲೇಟ್ ಆಗಿದ್ದು. ಸರಿ, ಹಣನೂ ಲಿಸ್ಟ್ನು ಮಾಸ್ಟರ್ ಕೊಟ್ರಾ? ಆ ಕೊಟ್ಟಿದ್ದಾರೆ. ಹಾಗಂತ ಲಿಸ್ಟ್ ಹಾಗೂ ಹಣ ಕೊಟ್ಟ ವರುಣ್. ಚಂದ್ರಿಕಾ ಸಂತೋಷಪಟ್ಲು. ಬರಕ್ಕೆ ಲೇಟ್ ಮಾಡಿದ ಹಾಗೆ ಅಡ್ಗೆ ಮಾಡಕ್ಕೂ ಲೇಟ್ ಮಾಡ್ಬೇಡಿ. ನಮ್ಮ ರಿಲೇಷನ್ಸಲ್ಲಿ ಇರೋರು ಎಲ್ರೂ ಕೂಡ ಸುಮಾರು ತಿನ್ನೋರು, ಬಂದಾಗ್ಲೇನೆ ಏನಾದ್ರು ತಿಂತಾನೆ ಇರ್ತಾರೆ. ಹಾಗಂತ ತಮಾಷೆ ಮಾಡ್ದ ವರುಣ್. ಚಂದ್ರಿಕಾ ಕೋಪದಿಂದ ಗುರಾಯಿಸಿದ್ಲು. ಆವಾಗ ವರುಣ್ ಅಲ್ಲಿಂದ ಹೋದ. ಹರಿತಾ ಸ್ನಾನ ಮಾಡಿ ಬಂದ್ಲು. ಯಾರಕ್ಕ ಅದು? ನಮ್ಮ ಮಾಸ್ಟರ್ ಮಗ ಕಣೆ, ನಾವ್ ಹೋಗಕ್ ಲೇಟ್ ಆಯ್ತು ಅಂತ ಅವನ ಹತ್ರ ಹಣ ಲಿಸ್ಟ್ ಎಲ್ಲಾನು ಕೊಟ್ ಕಳ್ಸಿದಾರೆ. ನಾವಿನ್ನು ಲೇಟ್ ಮಾಡ್ಬಾರ್ದು, ಬೇಗ ಮಂಟಪಕ್ಕೆ ಹೋಗಿ ಏನೇನ್ ಅಡಿಗೆ ಮಾಡ್ಬೇಕು ಅಂತ ನೋಡಿ ಎಲ್ಲಾನು ರೆಡಿ ಮಾಡ್ಬೇಕು. ನಾನ್ ಯಾವಾಗ್ಲೂ ರೆಡಿ ಆದೆ, ನೀನ್ ಹಾಕಿಟ್ಟಿದ್ದ ದೋಸೆ ತಿಂದೆ, ನೀನೇ ಲೇಟು. ನಾನೇ ಲೇಟು ಅಷ್ಟೇ ತಾನೇ? ಪರವಾಗಿಲ್ಲ, ನಾನು ಹೋಗಿ ಬ್ಯಾಗ್ ತಗೊಂಡ್ ಬರ್ತೀನಿ, ನೀನ್ ಹೋಗಿ ಸ್ಕೂಟಿನ ಕ್ಲೀನ್ ಮಾಡು.
ಹಾಗಂತ ಚಂದ್ರಿಕಾ ಮನೇಲಿರುವ ಅವಳ ತಾಯಿ ಫೋಟೋ ಹತ್ರ ಬಂದ್ಲು. ಅವಳ ತಾಯಿ ಫೋಟೋ ನೋಡಿ ಕೈ ಮುಗ್ದು, ಅಮ್ಮ, ಈ ಫಂಕ್ಷನಲ್ಲೂ ಕೂಡ ಕೆಟ್ಟ ಹೆಸರು ಏನು ಬರ್ಬಾರ್ದಮ್ಮ ಹಾಗಂತ ಬೇಡ್ಕೊಂಡಾಗ ಫೋಟೋದಲ್ಲಿದ್ದ ಅವ್ರ ತಾಯಿ ಮಾತಾಡಿದ್ರು. ಅಮ್ಮ ಚಂದ್ರಿಕಾ, ನಿನ್ನ ಕೈಯಲ್ಲಿ ಮಾಂತ್ರಿಕ ಶಕ್ತಿ ಇರೋ ತನಕ ನೀನು ಏನ್ ಅಡ್ಗೆ ಮಾಡಿದ್ರು ಎಲ್ರೂ ಏನೂ ಹೇಳಲ್ಲಮ್ಮ. ಆಹಾ ಓಹೋ ಚೆನ್ನಾಗಿದೆ ಅಂತ ನಿನ್ನನ್ನ ಮೆಚ್ಕೊಳ್ತಾರೆ. ನೀನು ಹೆದ್ರಬೇಡ, ಹೋಗಿ ಅಡ್ಗೆ ಕೆಲ್ಸ ಶುರು ಮಾಡು. ತುಂಬಾ ಧನ್ಯವಾದ ಅಮ್ಮ. ಆದ್ರೆ ನನಗೆ ಮಾಂತ್ರಿಕ ಕೈಗಳು ಇರುವ ವಿಷಯ ಹರಿತಾಗೆ ಗೊತ್ತಿಲ್ಲ. ಒಂದ್ ವೇಳೆ ಗೊತ್ತಾದ್ರೆ ಏನ್ ಮಾಡ್ತಾಳೋ ಏನೋ ಅಂತ ನನಗ್ ಭಯ ಆಗ್ತಿದೆ ಅಮ್ಮ. ಹೆದ್ರಬೇಡಮ್ಮ, ಹರಿತಾಗೆ ನಿನಗೆ ಮಾಂತ್ರಿಕ ಕೈಗಳು ಇರುವ ವಿಷಯ ಗೊತ್ತಾದ್ರೆ ಅವಳೇ ನಿನ್ನನ್ನ ಚೆನ್ನಾಗಿ ಅರ್ಥ ಮಾಡ್ಕೊಳ್ತಾಳೆ. ನೀನು ಹೆದರ್ಬೇಡ, ಹೋಗಿ ಅಡ್ಗೆ ಕೆಲ್ಸ ಶುರು ಮಾಡು. ಎಲ್ಲ ದಿನಗಳ ಥರ ಇವತ್ತು ಚೆನ್ನಾಗಿರುತ್ತೆ, ಹೋಗು. ಸರಿಯಮ್ಮ. ಹಾಗಂತ ಹೇಳಿದಾಗ ಫೋಟೋ ಪುನಃ ನಾರ್ಮಲ್ ಆಗಿ ಆಯ್ತು. ಚಂದ್ರಿಕಾ ಬ್ಯಾಗ್ ಹಾಕೊಂಡು ಹೊರಗಡೆ ಬಂದ್ಲು. ಅಕ್ಕ ತಂಗಿ ಇಬ್ರು ಸ್ಕೂಟಿಯಲ್ಲಿ ಅಲ್ಲಿಂದ ಹೊರಟ್ರು. ಅಕ್ಕ, ಸುಮಾರು ದಿನದಿಂದ ನಾನೊಂದು ಕೇಳ್ಬೇಕು ಅಂತ ಅಂದ್ಕೊಂಡಿದ್ದೀನಿ, ಕೇಳಲಾ? ಯಾವ ವಿಷಯದ ಬಗ್ಗೆನೆ? ಅದೇ ಅಕ್ಕ, ನಮ್ಮ ಕ್ಯಾಟ್ರಿಂಗ್ ಬಗ್ಗೆನೆ. ಕ್ಯಾಟ್ರಿಂಗ್ ಬಗ್ಗೆನಾ? ಕೇಳು, ಅದಕ್ಕ್ಯಾಕೆ ಯೋಚನೆ ಮಾಡ್ತೀಯಾ? ನಾವು ಯಾವ ಫಂಕ್ಷನ್ಗೆ ಅಡ್ಗೆ ಮಾಡಿದ್ರು ಕೂಡ ಬಂದವರು ಎಲ್ರು ಕೂಡ ನಿಮ್ಮ ಅಕ್ಕನ ಕೈಯಲ್ಲಿ ಏನೋ ಮಾಂತ್ರಿಕ ಶಕ್ತಿ ಇದೆ, ಅವಳು ಏನ್ ಮಾಡಿದ್ರು ಅದು ತುಂಬಾ ಚೆನ್ನಾಗಿದೆ, ಊಟ ಮಾಡ್ಕೊಂಡು ನಾವು ತೃಪ್ತಿಯಾಗಿ ಹೋಗ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ರು. ಅವ್ರೆಲ್ರೂ ಹೇಳೋ ಹಾಗೆ ನಿನ್ ಕೈಯಲ್ಲಿ ನಿಜವಾಗ್ಲೂ ಏನಾದ್ರೂ ಮಾಂತ್ರಿಕ ಶಕ್ತಿ ಇದೆಯಾ ಅಕ್ಕ? ಹಾಗಂತ ಹರಿತಾ ಕೇಳಿದಾಗ ಚಂದ್ರಿಕಾ ಸ್ವಲ್ಪ ಹೆದ್ರದ್ಲು. ಹರಿತಾ ಪುನಃ ಕೇಳಿದಾಗ ಚಂದ್ರಿಕಾ ಅವಳ ಹತ್ರ, ನನ್ ಕೈಯಲ್ಲಿ ಎಲ್ಲಿದೆ ಮಾಂತ್ರಿಕ ಶಕ್ತಿ? ಆ ಮಾಂತ್ರಿಕ ಶಕ್ತಿ ಇರೋ ಕೈಗಳು ಹೇಗಿರುತ್ತೆ? ಆ ನನ್ ಕೈಯೆಲ್ಲ ಸಾಧಾರಣ ಕೈ ತಾನೆ ಹರಿತಾ. ನನಗೆ ಮಾಂತ್ರಿಕ ಕೈಗಳು ಇದ್ದಿದ್ರೆ ನೀನು ನೋಡ್ತಾ ಇರ್ಲಿಲ್ವಾ? ಯಾವತ್ತಾದ್ರೂ ನೀನ್ ಆ ರೀತಿ ನೋಡಿದೀಯಾ? ಹಾಗಂತ ಕೇಳಿದ್ಲು. ಇಲ್ಲ ಅಕ್ಕ, ನಾನು ಯಾವಾಗ್ಲೂ ನೋಡಿದ್ದಿಲ್ಲ. ಅದಕ್ಕೆ ಎಲ್ರು ಮಾತಾಡೋದು ಕೇಳಿಸ್ಕೋಬೇಡ, ಅದ್ರ ಬಗ್ಗೆ ಯೋಚನೆ ಮಾಡ್ಬೇಡ. ಹಾಗೆ ಸ್ವಲ್ಪ ಸಮಯದಲ್ಲಿ ಹರಿತಾ ಚಂದ್ರಿಕಾ ಇಬ್ರು ಕೂಡ ಫಂಕ್ಷನ್ ನಡೆಯುವ ಜಾಗಕ್ಕೆ ಬಂದ್ರು. ಇಬ್ರು ಇಳಿದು ಅಲ್ಲಿಂದ ಅಡ್ಗೆ ಮಾಡೋ ಜಾಗಕ್ಕೆ ಹೋದ್ರು. ತರಕಾರಿಗಳು, ಮಾಂಸಗಳು, ಅಡ್ಗೆ ಮಾಡೋಕೆ ಬೇಕಾಗಿರೋ ಎಲ್ಲಾನು ಅಲ್ಲಿತ್ತು. ಹರಿತಾ, ನೀನು ತರಕಾರಿ ಕಟ್ ಮಾಡ್ತಾ ಇರೋ, ನಾನು ಅನ್ನ ಒಂದು ಒಲೆಯಲ್ಲಿ ಚಿಕನ್ ಒಂದು ಒಲೆಯಲ್ಲಿ ಮಾಡ್ತಾ ಇರ್ತೀನಿ. ಹಾಗಾದ್ರೆ ಮಟನ್ ಅಕ್ಕ? ಅದು ಚಿಕನ್ ಆದ್ಮೇಲೆ ಮಾಡ್ಬೋದು, ಒಂದೊಂದಾಗಿ ಮಾಡ್ಬೇಕಲ್ವಾ? ಸರಿ ಅಕ್ಕ. ಹಾಗೆ ಹರಿತಾ ಹೋಗಿ ನಿಂತ್ಕೊಂಡು ತರಕಾರಿ ಕಟ್ ಮಾಡ್ತಾ ಇದ್ಲು. ಈ ಕಡೆ ಚಂದ್ರಿಕಾ ಒಂದು ಒಲೆಯಲ್ಲಿ ಅನ್ನ ಇಟ್ಟಿದ್ಲು, ಇನ್ನೊಂದು ಒಲೆಯಲ್ಲಿ ಚಿಕನ್ ಮಾಡ್ತಾ ಇದ್ಲು. ಆವಾಗ ಅವಳು ಸೌಟುಗೋಸ್ಕರ ಹುಡುಕ್ತಾ ಇದ್ಲು. ಅಲ್ಲೆಲ್ಲೋ ಸೌಟು ಕಾಣಿಸ್ಲಿಲ್ಲ. ಸ್ವಲ್ಪ ದೂರದಲ್ಲಿರುವ ಒಂದ್ ಚೇರಲ್ಲಿ ಆ ಸೌಟು ಇತ್ತು. ಹರಿತಾ, ಆ ಸೌಟಿದೆ ನೋಡು, ಅದನ್ನ ಸ್ವಲ್ಪ ತಗೊಂಡ್ ಬಾ.
ಅಕ್ಕ, ನಾನ್ ತರಕಾರಿ ಕಟ್ ಮಾಡ್ತಿದ್ದೀನಿ, ನೀನೇ ಹೋಗಿ ತಗೋ. ಹ್ಮ್ ಸರಿ. ಹಾಗಂತ ಹೇಳಿ ಸುತ್ತಮುತ್ತ ಯಾರಾದ್ರೂ ಇದ್ದಾರಾ ಅಂತ ಚಂದ್ರಿಕಾ ನೋಡಿದ್ಲು. ಆಮೇಲೆ ಅವಳ ಕೈಯನ್ನ ಚಾಚದ್ಲು. ಅವಳ ಉದ್ದ ಕೈ ಹೋಗಿ ಆ ಸೌಟನ್ನ ತಗೊಂಡ್ ಬಂತು. ಅದನ್ನು ನೋಡಿದ ಹರಿತಾ ಮೂರ್ಛೆ ಹೋಗಿ ಬಿದ್ಬಿಟ್ಲು. ಈ ವಿಷಯ ಚಂದ್ರಿಕಾಳಿಗೆ ಗೊತ್ತಿರ್ಲಿಲ್ಲ. ಅವಳು ಚಿಕನ್ ಅನ್ನ ಎಲ್ಲ ಮಾಡಿದ್ಮೇಲೆ ಹರಿತಾ ಹತ್ರ ಹೋಗಿ ನೋಡಿದಾಗ ಹರಿತಾ ಕೆಳಗಡೆ ಇದ್ಲು. ಎಲ್ಲೋದ್ರೆ ಇವಳು ಮಲ್ಕೊಂಡ್ ನಿದ್ರೇನೆ ಮಾಡ್ತಾಳೆ ಹಾಗಂತ ಅನ್ಕೊಂಡು ಅವಳು ತರಕಾರಿ ಕಟ್ ಮಾಡಿ ಚಿಕನ್, ಮಟನ್, ಅನ್ನ, ಸಾಂಬಾರ್, ರಸಂ ಎಲ್ಲಾನು ರೆಡಿ ಮಾಡಿದ್ಲು. ಎಲ್ಲ ಕೂಡ ಘಮಘಮ ಅಂತ ವಾಸನೆ ಬರ್ತಾ ಇತ್ತು. ರಾಘವಯ್ಯ ಮಾಸ್ಟರ್ ವರುಣ್ ಜೊತೆ ಸೇರಿ ಅಲ್ಲಿಗೆ ಬಂದ್ರು. ಉಳಿದ ಹಣನ ಕೊಟ್ಟು, ಈ ವಾಸನೆನೇ ಹೇಳ್ತಾ ಇದೆ ಅಮ್ಮ, ನೀನ್ ಮಾಡಿದ ಅಡಿಗೆ ಹೇಗಿದೆ ಅಂತ. ಇನ್ನು ಯಾವಾಗ್ಲೂ ಬೇಕಾದ್ರೆ ನಾನ್ ಕರಿತೀನಿ, ಸರಿನಾ? ಹಾಗಂತ ಅವ್ರು ಹೇಳಿದ್ರಿಂದ ಹರಿತಾನ ಕರ್ಕೊಂಡು ಚಂದ್ರಿಕಾ ಮನೆಗ್ ಬಂದ್ಲು. ಅಕ್ಕ, ನಿಜವಾಗ್ಲೂ ನಿನ್ನ ಕೈಗಳು ಮಾಂತ್ರಿಕ ಕೈಗಳಲ್ವಾ? ನೀನ್ ನೋಡಿದ್ಯೇನೆ? ನೋಡ್ದೆ ಅಕ್ಕ, ಆದ್ರೆ ಇಷ್ಟ್ ದಿನ ಯಾಕೆ ನನ್ನ ಹತ್ರ ನೀನ್ ಹೇಳಲೇ ಇಲ್ಲ? ಸಮಯ ಸಂದರ್ಭ ಬರ್ಲಿಲ್ಲಮ್ಮ, ಇವಾಗ ಬಂದಿದೆ, ಅದಕ್ಕೆ ಹೇಳ್ತಾ ಇದ್ದೀನಿ. ಹೆಣ್ಮಕ್ಳು ಹುಟ್ಟಿದ್ರು ಅಂತ ಅಪ್ಪ ನಮ್ಮನ್ನ ಬಿಟ್ಬಿಟ್ಟು ಹೋಗ್ಬಿಟ್ರಂತೆ. ಅಮ್ಮನಿಂದ ನಮ್ಮಿಬ್ರನ್ನ ನೋಡ್ಕೊಳಕ್ಕಾಗ್ದೆ ಸತ್ತೋಗೋಣ ಅಂತ ಒಂದು ನದಿ ತೀರಕ್ಕೆ ಹೋದ್ರಂತೆ. ಅಮ್ಮ ಕಷ್ಟದಿಂದ ಕೂತ್ಕೊಂಡಿದ್ದಾಗ ಅಲ್ಲೊಂದು ದೇವತೆ ಬಂದ್ರಂತೆ. ಆ ದೇವತೆ ಅಮ್ಮನಿಗೋಸ್ಕರ ಈ ಮಾಂತ್ರಿಕ ಕೈಗಳನ್ನ ಕೊಟ್ರು. ಅಮ್ಮ ಸತ್ತೋಗುವಾಗ ಆ ಮಾಂತ್ರಿಕ ಕೈಗಳನ್ನ ನಿನಗ್ ಕೊಟ್ಬಿಟ್ಟು ಹೋದ್ರು. ಇವಾಗ ಆ ಮಾಂತ್ರಿಕ ಕೈಗಳಿಂದ ಅಡಿಗೆ ಮಾಡಿ ನೀನ್ ನನ್ನ ನೋಡ್ಕೊಳ್ತಿದ್ಯಾ? ಹೌದಮ್ಮ. ಸರಿ ಅಕ್ಕ, ನೀನ್ ಆ ಮಾಂತ್ರಿಕ ಕೈಗಳನ್ನ ಒಳ್ಳೇದಕ್ಕೋಸ್ಕರ ತಾನೇ ಉಪಯೋಗ ಮಾಡ್ತಾ ಇದೀಯಾ? ನಾನು ಯಾರತ್ರನೂ ಹೇಳಲ್ಲ, ನನ್ನಲ್ಲೇ ಇಟ್ಕೊಳ್ತೀನಿ. ಹಾಗಂತ ಅಕ್ಕ ಚಂದ್ರಿಕಾಳಿಗೆ ಮಾತ್ ಕೊಟ್ಲು ಹರಿತಾ. ಚಂದ್ರಿಕಾ ಅವಳ ಹತ್ರ ಇರುವ ಮಾಂತ್ರಿಕ ಕೈಗಳನ್ನ ಉಪಯೋಗ ಮಾಡಿ ಕ್ಯಾಟ್ರಿಂಗ್ ಎಲ್ಲಾನು ಮಾಡಿ ಅದ್ರಲ್ಲಿ ಬರೋ ಹಣದಲ್ಲಿ ತನ್ನ ತಂಗಿನ ಚೆನ್ನಾಗಿ ನೋಡ್ಕೊಂಡ್ಲು. ಇದು ಈ ದಿನದ ಕತೆ. ಇನ್ನೊಂದು ಒಳ್ಳೆ ಕಥೆಯೊಂದಿಗೆ ನಿಮ್ಮನ್ನೆಲ್ಲ ಭೇಟಿಯಾಗ್ತೀನಿ. ಧನ್ಯವಾದ, ನಮಸ್ಕಾರ.